ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ. ಅಂತಹ ಮಹಾನ್ ಚೇತನಕ್ಕೆ ನಮ್ಮ ತ್ರಿವರ್ಣ ನ್ಯೂಸ್ ಮತ್ತು ಸಕಲ ಕಲಾವಲ್ಲಭರು ಚಾನಲ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸುತ್ತೆ.
ಕನ್ನಡ ರತ್ನ, ಕನ್ನಡಿಗರ ಮನೆ ಮಗ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟೆಪ್ಗೆ.
ನೆನಪುಗಳಲ್ಲಿ, ಅಭಿಮಾನಿಗಳ ಮನಸ್ಸುಗಳಲ್ಲಿ ಎಂದೆಂದಿಗೂ ಅಪ್ಪು ಜೀವಂತ. ಅದಕ್ಕೆ ಸಾಕ್ಷಿ ಎಂಬಂತೆ ಇದೇ 2025ರ ಮಾರ್ಚ್ 16ನೇ ತಾರೀಕಿನಂದು ಭಾನುವಾರ ಮುಂಜಾನೆ ನಮ್ಮ ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಪವರ್ ಸ್ಟೆಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ನಮ್ಮ ದೊಡ್ಡಬಳ್ಳಾಪುರದ ಅಬಾಲ ವೃದ್ಧರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಪುನೀತ್ ರಾಜ್ಕುಮಾರ್ ಮೇಲಿನ ಅಭಿಮಾನವನ್ನ ತೋರ್ಪಡಿಸಿದ್ದಾರೆ ಅಂತಲೇ ಹೇಳಬಹುದು. ಕಾರ್ಯಕ್ರಮಕ್ಕೆ ನಮ್ಮ ದೊಡ್ಡಬಳ್ಳಾಪುರದ ಮಾನ್ಯ ಶಾಸಕರಾದ ಧೀರಜ್ ಮುನಿರಾಜುರವರು ಪವರ್ ಸ್ಟೆಪ್ಸ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪುನೀತ್ ರಾಜ್ಕುಮಾರ್ ಅವರ ಮೇರು ವ್ಯಕ್ತಿತ್ವದ ಕಾರಣಗಳನ್ನು ಸ್ಮರಿಸಿದರು.
ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನಗರದ ಹೆಚ್ಚಿನ ರೀತಿ ಎಲ್ಲ ನಾಗರಿಕರು, ಅದರಲ್ಲೂ ಹಿರಿಯರು, ತಾಯಂದಿರು, ಪುಟಾಣಿ ಮಕ್ಕಳು ಬಂದಿದ್ದೀರಾ. ಪುನೀತ್ ರಾಜ್ಕುಮಾರ್ ಅವರ ಜೀವನ ನಮ್ಮೆಲ್ಲರಿಗೂ ಆದರ್ಶ. ಯಾವ ರೀತಿ ನಾವು ಇರೋವಾಗ ನಮ್ಮನ್ನ ಹೇಗೆ ನೆನೆಸ್ಕೊತಾರೆ ಅಂತ ಅಲ್ಲ, ನಾವಿದ್ರು ಇಲ್ಲದೆ ಇದ್ರು ನಾವು ಮಾಡುವಂಥ ಕೆಲಸವನ್ನ ಜನ ಸ್ಮರಿಸ್ಕೊಳ್ಳೋಂಗೆ, ಪ್ರತಿದಿನ ತಿಳ್ಕೊಳ್ಳೋಂಗೆ, ನೆನಪಲ್ಲಿ ಇಟ್ಕೊಳ್ಳೋಂಗೆ ನಾವೇನಾದರೂ ಬಿಟ್ಟು ಹೋಗ್ಬೇಕು ಅನ್ನೋ ಒಂದು ಮೆಸೇಜನ್ನು ನಮಗೆ ಕೊಟ್ಟಿದ್ದಾರೆ.
ಪುನೀತ್ ರಾಜ್ಕುಮಾರ್ಗೆ, ಕನ್ನಡ ರತ್ನ, ಕನ್ನಡಿಗರ ಮನೆ ಮಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ.
ಭಗತ್ ಸಿಂಗ್ ಕ್ರೀಡಾಂಗಣದಿಂದ B Ramamurthy circle, TV circle, D cross, Ayyappa Swamy ದೇವಸ್ಥಾನ, ಆಸ್ಪತ್ರೆ ಸರ್ಕಲ್, ರಂಗಪ್ಪ ಸರ್ಕಲ್, ಹೀಗೆ ದೊಡ್ಡಬಳ್ಳಾಪುರದ ಹಲವು ಕಡೆ ಸಂಚರಿಸಿ ಭಗತ್ ಸಿಂಗ್ ಕ್ರೀಡಾಂಗಣ ತಲುಪಿ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬವನ್ನ ಅತ್ಯಂತ ಆಕರ್ಷಕವಾಗಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಆಯೋಜನೆಗೊಂಡಿದ್ದು ನಮ್ಮ ಹೆಮ್ಮೆ ಅಂತಲೇ ಹೇಳುತ್ತಾ.
ಹಾಯ್, ನಮಸ್ಕಾರ. ಮೊದಲಿಗೆ ಪುನೀತ್ ಅವರಿಗೆ ನಮ್ಮ ಬ್ಲೂಮ್ಸ್ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಪುನೀತ್ ಅವರ ಬರ್ಡೇ ಇರೋದ್ರಿಂದ ಪವರ್ ಸ್ಟೆಪ್ಸ್ ಅನ್ನೋ ಮ್ಯಾರಥಾನ್ ನ ನಮ್ಮ ದೊಡ್ಡಬಳ್ಳಾಪುರ ಭಗತ್ ಸಿಂಗ್ ಸ್ಟೇಡಿಯಂ ಅಲ್ಲಿ ಅರೇಂಜ್ ಮಾಡಲಾಗಿದೆ. ಸೊ ಈ ಮ್ಯಾರಥಾನ್ ಅಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೋ ಅವ್ರಿಗೆ ಎಲ್ಲರಿಗೂ ನಮ್ಮ ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ ಇಂದ ರಿಫ್ರೆಶ್ಮೆಂಟ್ ನ ನಾವು ಅರೇಂಜ್ ಮಾಡ್ಕೊಂಡಿದೀವಿ. So thank you so much.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.